ಎಸ್.ಎನ್.ಕ್ರಿಯಾ ಟ್ರಸ್ಟ್ ವತಿಯಿಂದ ಉಚಿತ ಚಿಕಿತ್ಸೆ. ಶಿಡ್ಲಘಟ್ಟ: ಕಳೆದ 13 ವರ್ಷಗಳಿಂದ ಎಸ್.ಎನ್.ಕ್ರಿಯಾ ಟ್ರಸ್ಟ್ ಸಂಸ್ಥಾಪಕ ಅಧ್ಯಕ್ಷ ಹಾಗೂ ಕಾಂಗ್ರೆಸ್ ಮುಖಂಡ ಆಂಜಿನಪ್ಪ ನೇತೃತ್ವದಲ್ಲಿ ಬೃಹತ್ ಮಟ್ಟದ ಆರೋಗ್ಯ ಶಿಬಿರವನ್ನು ಆಯೋಜಿಸಿ, ಶಿಬಿರದಲ್ಲಿ ಭಾಗವಹಿಸುವ ರೋಗಿಗಳಿಗೆ ಯಾವುದೇ ರೀತಿಯ ಆರೋಗ್ಯ ಸಮಸ್ಯೆ ಇದ್ದರೂ ಅದರ ಸಂಪೂರ್ಣ ವೆಚ್ಚವನ್ನು ಎಸ್.ಎನ್.ಕ್ರಿಯಾ ಟ್ರಸ್ಟ್ ವತಿಯಿಂದ ಪಾವತಿ ಮಾಡಲಾಗುತ್ತದೆ ಎಂದು ಯುವ ಮುಖಂಡ ಆನೂರು ಆನಂದ್ ತಿಳಿಸಿದರು. ನಗರದ ತಾಲೂಕು ಕಚೇರಿಯ ಮುಂಭಾಗದಿಂದ ಬೆಂಗಳೂರಿನ ಸಪ್ತಗಿರಿ ಆಸ್ಪತ್ರೆಯ ಸಹಯೋಗದೊಂದಿಗೆ ಸುಮಾರು 50ಕ್ಕೂ ಹೆಚ್ಚಿನ ವಿವಿಧ ಕಾಯಿಲೆಗಳ ಎಲ್ಲ ರೀತಿಯ ಶಸ್ತ್ರಚಿಕಿತ್ಸೆಗಳನ್ನು ಮಾಡಿಸುವುದು ಸೇರಿದಂತೆ ಕಣ್ಣು, ಕಿವಿ, ಮೂಗು, ಕಾಲು ನೋವು ಹಾಗೂ ಗರ್ಭಕೋಶದ ಸಮಸ್ಯೆ, thyroid, kidney stone, heart surgery, ಮೂಳೆಗಳ ರಾಡುಗಳನ್ನು ತೆಗೆಯೋದು, ಪಿತ್ತಕೋಶದಲ್ಲಿ ಕಲ್ಲುಗಳು, ಇನ್ನೂ ಮುಂತಾದ ಆರೋಗ್ಯದ ಸಮಸ್ಯೆಗಳ ರೋಗಿಗಳನ್ನು ಹೆಚ್ಚಿನ ಚಿಕಿತ್ಸೆ ಮತ್ತು ಶಸ್ತ್ರಚಿಕಿತ್ಸೆಗಾಗಿ ಬೆಂಗಳೂರಿನ ಸಪ್ತಗಿರಿ ಆಸ್ಪತ್ರೆಗೆ ಆಂಜಿನಪ್ಪ ಅವರ ಸಹಕಾರದಿಂದ ಅವರು ಅಭಿಮಾನಿಗಳು ಆಸ್ಪತ್ರೆಯ ಬಸ್ನಲ್ಲಿ ರೋಗಿಗಳನ್ನು ಕಳುಹಿಸಲಾಯಿತು. ಈ ಸಂದರ್ಭದಲ್ಲಿ ಮುಖಂಡರಾದ ಮಹಮ್ಮದ್ ಸಾದಿಕ್, ಅಪ್ಪರ್ ಪಾಷಾ ಸೇರಿದಂತೆ ಆಂಜಿನಪ್ಪ ಅವರ ಅಭಿಮಾನಿಗಳು ಮತ್ತು ರೋಗಿಗಳು ಮುಂತಾದವರು ಹಾಜರಿದ್ದರು. ವರದಿ ಲೋಕೇಶ್, ನ್ಯೂಸ್ ಬ್ಯೂರೋ, prajapower, Sidlaghatta.
Health camps ನಾವು ಸತತವಾಗಿ ಒಂದು 50, ಶಿಡ್ಲಘಟ್ಟ ತಾಲೂಕಿನಲ್ಲಿ 50 ಕ್ಯಾಂಪ್ ಮಾಡಿದ್ದೀವಿ. ಮೊನ್ನೆ ಕೂಡ ನಾವು ದೊಡ್ಡ ಬೃಹತ್ ಹೆಲ್ತ್ ಕ್ಯಾಂಪ್ ಮಾಡಿದ್ವಿ. ತದನಂತರ ಒಂದು ಮೂರು ಕ್ಯಾಂಪು, ಒಂದು 40 40 ಜನ, 55 ಜನ ನಾವು ಕರ್ಕೊಂಡೋಗಿ ಆಪ್ರೇಷನ್ ಕೂಡ ಮಾಡಿಸಿದ್ವಿ. ಇವತ್ತಿನ ದಿನವೂ ಒಂದು 50 ಜನ ಪೇಷಂಟ್ಸ್ ಬಂದಿದ್ದಾರೆ. ಅವರಿಗೆ ಗರ್ಭಕೋಶ ಚಿಕಿತ್ಸೆ, ಕಣ್ಣು operation, heart surgery, kidney stone ಮತ್ತು ವೆರಿಕೋಸ್ ವೈನು ಇದೆಲ್ಲ ಮಾಡಿ ನಾವೇ ಜವಾಬ್ದಾರಿ ತಗೊಂಡು ಆಪ್ರೇಷನ್ಸ್ ಮಾಡಿ ಮನೆಗೆ ಕಳಿಸೋದು.